Hi all, very very good morning. ಇವತ್ತು ಮಂಗಳವಾರ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನೆಲ್ಲ ನನ್ನ ಫ್ಯಾಮಿಲಿಗೆ. ನೀವೇ ನನ್ನ ಫ್ಯಾಮಿಲಿ ಮೆಂಬರ್ಸ್. ಹಾಗೆ ಇವತ್ತು ನಾನು ಸ್ವಲ್ಪ ಖುಷಿಯಲ್ಲಿದ್ದೀನಿ. ಸ್ವಲ್ಪ ಅನ್ನೋದಕ್ಕಿಂತ ಜಾಸ್ತಿನೇ ಖುಷಿ ಆಗ್ತಿದೆ. ಅದಕ್ಕೆ ಕಾರಣ ನೀವೇ. ಏನಕ್ಕೆ ಅಂದರೆ ನಿನ್ನೆ ಒಬ್ಬರು ರಘು, ಡಾಕ್ಟರ್ ರಘು ಅನ್ನೋರು ನನಗೆ ಒಂದು ಮೆಸೇಜ್ ಇಷ್ಟುದ್ದ ಲೆಕ್ಚರ್ ಮಾಡಿದರು. ಅದು ಮೆಸೇಜ್ ಓದೋವಾಗ ನಂಗೆ ಸ್ವಲ್ಪ ದುಃಖನೇ ಆಯಿತು, ಏನಕ್ಕೆ ಈ ಥರ ಮಾತಾಡ್ತಿದ್ದಾರೆ ಇವರು ಅಂದ್ಬಿಟ್ಟು. ಅವರು ಒಬ್ಬ ಡಾಕ್ಟರಾಗಿ ಅವರ ಮೆಂಟಾಲಿಟಿ ಏನು ಅಂತ ನಾನು ಗೆಸ್ ಮಾಡೋಕ್ಕೂ ಮುಂಚೆನೇ ಅದಕ್ಕೆಲ್ಲರೂ ನೀವೇ ಕಮೆಂಟ್ ಬಿಟ್ಟು ರಿಪ್ಲೈ ಕೊಟ್ಬಿಟ್ಟಿದ್ದೀರಾ. ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಒಂದೇ ಒಂದು ಕೆಟ್ಟ ಹುಳ ನನಗೆ ಕಮೆಂಟ್ ಮಾಡಿದೆ ಅಂದರೆ ನಿಮ್ಮ ಸಪೋರ್ಟ್ ಇಷ್ಟೆಲ್ಲ ಇದೆ ಅಲ್ವಾ, ನನಗೋಸ್ಕರ ಎಷ್ಟು ಒಳ್ಳೆ ಕಮೆಂಟ್ನ ಮಾಡಿದ್ದೀರಂತ ಖುಷಿ ಆಯಿತು. ನಾನು ಕೊಡಬೇಕು ಅಂದ್ಕೊಂಡಂಥ ರಿಪ್ಲೈಸ್ಗಳೆಲ್ಲ ನೀವೇ ಅವರಿಗೆ ರಿಪ್ಲೈ ಕೊಟ್ಟಿದ್ದೀರಾ. ಇನ್ನು ಹೆಚ್ಚಿಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ. ಸೆಕೆಂಡ್, ಇನ್ನೊಬ್ಬರು ಪ್ರೇಮ ಅನ್ನೋರು, ಪ್ರೇಮ್ ಅನ್ನೋರು ರೀಲ್ಸ್ ಹುಚ್ಚ ನಿಮಗೆ, ರೀಲ್ಸ್ ಬೇಕಾ ನಿಮ್ಗೆ ಈಗ ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ನಾನು ಎಷ್ಟೆಲ್ಲ ರೀಲ್ಸ್ ಮಾಡ್ತಿದ್ದೆ ಅಂತ ನನಗೆ ಗೊತ್ತು, ಬಟ್ ನಾನು ಇವಾಗ ಯಾವ ರೀಲ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಅವ್ರು ಏನಕ್ಕೆ ಆ ಥರ ಹಾಕಿದ್ರು ಅಂತಲೂ ಗೊತ್ತಿಲ್ಲ. ಅದಕ್ಕೂ ಕೂಡ ರಿಪ್ಲೈಸ್ ನೀವೇ ಕೊಟ್ಟಿದ್ದೀರಾ, ಅವರಿಗೆ ರಿಪ್ಲೈ ಕೊಟ್ಬಿಟ್ಟಿದ್ದೀರಾ. ಅದು ನನಗೆ ತುಂಬ ಖುಷಿ ಆಯಿತು. ಈ ಎರಡೂ ಕಮೆಂಟ್ಸ್ಗೆ ನೀವು ಕೊಟ್ಟಂಥ ಸಪೋರ್ಟು ಹಾಗೆ ನೀವು ಕೊಟ್ಟಂಥ ರಿಪ್ಲೈನೇ ಇವತ್ತಿನ ನನ್ನ ಹಬ್ಬದ ದಿವಸದ ಖುಷಿಗೆ ಕಾರಣ ಆಯಿತು. Thank you so much ನಿಮ್ಮೆಲ್ಲರಿಗೂ. ಹಾಗೆ ಒಬ್ಬರು ಸರಳ ಅಂತ ಮಂಗಳೂರಿಂದ ಕಮೆಂಟ್ ಮಾಡಿದ್ದಾರೆ, ಸಿಸ್ಟರ್ ನಮ್ಮೂರಿಗೆ ಬಂದಾಗ ನಮ್ಮ ಮನೆಗೆ ಬನ್ನಿ, ಖಂಡಿತ ಬರ್ತೀನಿ. ಹಾಗೆ ನೀವು ಹೇಳಿದ್ದೀರಾ ನನ್ನ ರಿಪ್ಲೈಗೂ ಕೂಡ ರಿಪ್ಲೈ ಮಾಡಿ ಮೆಸೇಜ್ಗೆ ಅಂತ, ಈಗ ರಿಪ್ಲೈ ಮಾಡಿದ್ದೀನಿ. ನಿಮಗೆ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ.
ನಾನು ಒಂದು ಡಿಸೈಡ್ ಆಗಿದ್ದೀನಿ, ಯಾರೆಲ್ಲ ನನ್ನನ್ನು ಕರೀತಿದ್ದೀರಾ ಎಲ್ಲರ ಮನೆಗೂ ಬರೋಕ್ಕೆ ಈಗಿನ ನನ್ನ ಪರಿಸ್ಥಿತಿ ಕಷ್ಟ. ನೀವೇ ಎಲ್ಲರೂ ಬಂದು ನನ್ನನ್ನು ನೋಡ್ಕೊಂಡು ಹೋಗ್ಬಿಡಿ.
Hi all, welcome back to my another new vlog. ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಮೆಂಬರ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಒನ್ಸ್ ಅಗೈನ್ Happy Sankranti ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಬನ್ನಿ, ನಮ್ಮನೆಲ್ಲ ಆಂಟಿ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ, ಇವತ್ತಿನ ಡೇ ವ್ಲಾಗ್ ನಿಮಗೆಲ್ಲ ಶೇರ್ ಮಾಡಬೇಕು ಅಂತ ವ್ಲಾಗ್ನ ಶುರು ಮಾಡಿದ್ದೀನಿ. ಒನ್ಸ್ ಅಗೈನ್ ಎಲ್ಲರಿಗೂ Happy Sankranti ಹಬ್ಬ ಶುಭಾಶಯಗಳು. ವರ್ಷದ ಮೊಟ್ಟ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬ ಅಂದ್ರೇ ಕಲರ್ಫುಲ್ಲಿಂದ ಸ್ಟಾರ್ಟ್ ಆಗುತ್ತೆ. ರಂಗೋಲಿಗೆ ಕಲರ್ಸ್ ಹಾಕೋದ್ರಿಂದನೇ ಹಬ್ಬ ಶುರು ಆಗುತ್ತೆ. ಎಲ್ಲರ ಲೈಫಲ್ಲೂ ಕಲರ್ಫುಲ್ಲಾಗಿ ಇರಲಿ ಅಂತ ನಾನು ಬಯಸ್ತೀನಿ. ದೇವ್ರು ನನ್ನ ಲೈಫಲ್ಲಿ ಏನು ಕೊಟ್ಟಿದ್ದಾನೋ ಸ್ವೀಕರಿಸಿದ್ದೀನಿ, ಅದು ಗೊತ್ತಿಲ್ಲ. ಕಹಿ ಸಿಹಿ ನೋಡಿ, ಮೊನ್ನೆ ಸ್ಟಿಚ್ ಮಾಡಿದಂಥ ಬ್ಲೌಸ್ ಹೇಗಿದೆ. ಬನ್ನಿ, ನನ್ನ ತಮ್ಮನ ಹೆಂಡ್ತಿ ಒಳಗೆ ಕರೆದ್ಲು, ಪೂಜೆ ಆಗಿದೆ ಪ್ರಸಾದ ತೊಗೊಳ್ಳಿ ಅಂತ. ಫೈನಲಿ ಒಳಗೆ ಬಂದು ಈಸ್ಕೊಳ್ತಿದ್ದೀನಿ. ಈ ಪ್ರಸಾದನ ಈಸ್ಕೊಳ್ತಿದ್ರೆ ನನಗೆ ನನ್ನ ಹಸ್ಬೆಂಡೇ ನೆನಪಾಗ್ತಿದ್ದಾರೆ. ಯಾಕಂದರೆ ಅವ್ರು ಇದ್ದಾಗ ಯಾವಾಗೂ ಹೇಳ್ತಿದ್ರು, ಎಷ್ಟೇ ಕಷ್ಟ ಬರಲಿ ಹಬ್ಬಗಳ ದಿವಸ ಒಬ್ಬರ ಮನೆಗೆ ಹೋಗಬಾರ್ದು ನಾವು ಅಂತ. ಅದು ನೆನಪಾಗ್ತಿದೆ. ಫೈನಲಿ ಅವ್ರು ಹೇಳ್ತಿದ್ರು, ಇರೋದನ್ನೋ ಇಲ್ಲದೇ ಇರೋದನ್ನೋ ನಾವು ಮಾಡ್ಕೊಂಡು ಮನೇಲಿ ಪೂಜೆ ಮಾಡಬೇಕು ಹಬ್ಬಕ್ಕೆ ಅಂತ. ಅದಕ್ಕೆ ಆಂಟಿ ಅಮ್ಮ ಹೇಳ್ತಿದ್ದಾರೆ, ನಿನ್ನ ಪರಿಸ್ಥಿತಿ ಹೀಗಿದೆ, ನೀನು ಹಬ್ಬ ಮಾಡೋಂಗಿಲ್ಲ, ಅದಕ್ಕೆ ಬಂದಿದ್ಯಾ, ಮುಂದೊಂದು ದಿವಸ ನಿನ್ನ ಮಕ್ಕಳು ಮಾಡಿಸ್ತಾರೆ, ಎಲ್ಲನೂ ಮಾಡ್ತೀಯ ನೀನು, ನೀನು ನಿನ್ನ ಮಕ್ಕಳನ್ನ ಕರ್ಕೊಂಡು ಈ ಥರ ಖುಷಿ ಖುಷಿಯಾಗಿರೋದೇ, ಅವನು ಕೂಡ ನಿನ್ನ ಹಸ್ಬೆಂಡು ಕೂಡ ಅದನ್ನೇ ಬಯಸ್ತಾನೆ, ಆ ಥರ ಎಲ್ಲ ನೀನು ಥಿಂಕ್ ಮಾಡಬೇಡ ಅಂತ ನನಗೆ ಹೇಳಿ ಸಮಾಧಾನ ಮಾಡಿದ್ರು. ಹಾಗೆ ಅವ್ರು ಇದ್ದಾಗ ಅಷ್ಟೇ, ಗೌರಿ ಹಬ್ಬಕ್ಕೂ ಕೂಡ ನನಗೆ ಮದುವೆ ಆಗೋಷ್ಟರಲ್ಲಿ ಅಮ್ಮನ ಮನೆಗೆ ಕಳಿಸಿರಲಿಲ್ಲ. ಯಾಕೆ ಅಂದರೆ ಅವರೇ ಬಂದು ಕೊಟ್ಟೋಗ್ಬೇಕು ಹಬ್ಬದ ದಿವಸ, ಇಲ್ಲಾಂದರೆ ಹಬ್ಬ ಆದಮೇಲೆ ಕರ್ಕೊಂಡು ಹೋಗ್ತಿದ್ರು. ನನ್ನ ಮನೇಲಿರೋದು ಒಬ್ಬಳೇ ಹೆಣ್ಮಗಳು ನಾನು, ಹಾಗಾಗಿ ಹಬ್ಬಗಳ ದಿವಸ ಕಳಿಸಲ್ಲ ಅಂತ ಹೇಳ್ತಿದ್ರು. ಆ ಥರ ವ್ಯಕ್ತಿ ನನ್ನ ಹಸ್ಬೆಂಡು. ಬಹುಶಃ ದೇವ್ರಿಗೇನೆ ಬೇಗನೆ ಇಷ್ಟ ಆಯಿತು, ತುಂಬ ಒಳ್ಳೆಯವ್ರು, ಮಾಡೋರು ಕೆಳಗಿರಬಾರ್ದು ಅಂತ ಕರ್ಕೊಂಬಿಟ್ಟಿದ್ದಾರೆ. ಫೈನಲಿ ಬನ್ನಿ ಆಂಟಿ ಮನೇಲಿ ಹಬ್ಬದ ಊಟ ಏನೆಲ್ಲ ಮಾಡಿದ್ದಾರೆ. ಸಂಕ್ರಾಂತಿ ಅಂದ್ರೇ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಹಿತ್ಕಿದ ಬೇಳೆ ಸಾಂಬಾರು, ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲರ ಮನೇಲೂ ಯಾವ ಥರ ಮಾಡಿರ್ತಾರೆ ಅದೇ ಥರ ಆಂಟಿ ಮನೇಲೂ ಕೂಡ ಮಾಡಿದ್ದಾರೆ. ಈಗ ಟೈಮ್ ಬಂದು 12 ಆ ಥರ ಆಗಿದೆ. ಎಲ್ಲ ಪೂಜೆ ಮಾಡಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ಥರ ಊಟನ ಮಾಡ್ತಾಯಿದ್ದೀವಿ. ಈಗ ಊಟ ಮಾಡಿ ಒಂದು ಹಾಫ್ ಆನ್ ಅವರ್ ಹಂಗೆ ರೆಸ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಹಬ್ಬದ ಊಟ. ರೆಸ್ಟ್ ಮಾಡಿ ಮತ್ತೆ ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ರೆಡಿ ಆದ್ವಿ. ನಾವು ದೇವಸ್ಥಾನಕ್ಕೆ ಕೈವಾರಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ ಆಂಟಿ ಅಮ್ಮ ಎಲ್ಲ. ಬಟ್ ನನ್ನ ತಮ್ಮ ಬೇಡ, ನಿನ್ನೆ ಎಲ್ಲ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಂದಿದ್ದೀರ, ಇವತ್ತು ಅಕ್ಕನಿಗೂ ಮಕ್ಕಳಿಗೂ ಚೇಂಜ್ ಆಗಲಿ, ಅವರು ಬೇಜಾರಲ್ಲಿದ್ದಾರೆ, ಮೂವಿಗೆ ಹೋಗೋಣ ಅಂದ್ಬಿಟ್ಟು ಮೂವಿಗೆ ಟಿಕೆಟ್ ಬುಕ್ ಮಾಡಿದ್ದಾನೆ. ಸೊ ಎಸ್, ನೋಡೋಣ ಬನ್ನಿ ಯಾರೆಲ್ಲ ಮೂವಿಗೆ ಬಂದಿದ್ವಿ. ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸು 3 ಮೆಂಬರ್ಸು, ಹಾಗೆ ನಾವುಗಳು ಒಟ್ಟಿಗೆ ಎಲ್ಲರೂ ಕೂತು ಫ್ಯಾಮಿಲಿ ನೋಡೋ ಅಂಥ ಮೂವಿ ಇದಾಗಿದೆ. ಇಲ್ಲೂ ಕೂಡ ನನಗೆ ತುಂಬಾ ಕಾಡ್ತಿರೋದು ನನ್ನ ಹಸ್ಬೆಂಡು. ಯಾಕೆ ಅಂದರೆ ಅವ್ರು ಇಲ್ಲದೆ ಫಸ್ಟ್ ಟೈಮ್ ಥಿಯೇಟರಲ್ಲಿ ಬಂದು ಈ ಥರ ಮೂವಿ ನೋಡ್ತಿದ್ದೀನಿ. ಹಾಗಾಗಿ ರೀಸೆಂಟಾಗಿ ಅವ್ರ ಜೊತೆ ಹೋದಂಥ ಮೂವಿ ನೆನಪಾಗ್ತಿದೆ. ಫೈನಲಿ ಮೂವಿ ಕೂಡ ಶುರುವಾಯಿತು. ಮೂವಿ ಹೆಸರು ಬಂದು ಗೇಮ್ ಚೇಂಜರ್ ಅಂತ, ತೆಲುಗು ಮೂವಿ. ಹೀರೋ ಬಂದು ಚಿರಂಜೀವಿ ಮಗ ರಾಮ್ ಚರಣ್ ತೇಜನ್ ಅವರು ಹೀರೋ ಇಲ್ಲಿ. ಮೂವಿ ಮಾತ್ರ ತುಂಬಾ ಸಖತ್ತಾಗಿದೆ. ಫ್ಯಾಮಿಲಿ ಎಲ್ಲ ಕೂತು ನೋಡೋ ಅಂಥ ಮೂವಿ. ನೀವು ಕೂಡ ಎಲ್ಲ ಹೋಗಿ ಒಂದು ಸತಿ ವಾಚ್ ಮಾಡಿ. ಫೈನಲಿ ಮೂವಿಗೆಲ್ಲ ಹೋಗಿ ಮನೆಗೆ ಬಂದ್ವಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ please like, share and comment. Bye bye.